ಹಲೋ, ಏ ಎಲ್ಲಿದ್ದೀವೋ? ಅಲ್ಲೋ, ರೊಕ್ಕ ಒಯ್ಯುವಾಗ ದೊಡ್ಡ ದೊಡ್ಡ ಮಾತು ಹೇಳಿ ಒಯ್ತೀರಿ. ಈಗ ಕೊಡುದ್ ಬರೋಣ ಫೋನ ಎತ್ತುವಂಗಿಲ್ಲ ಬಿಡುವಂಗಿಲ್ಲ, ಸ್ವಿಚ್ ಆಫ್ ಮಾಡಿ ಆಟ ಹಚ್ಚಿರಿ ಕಡ್ರೆ. ಅದೇನು ನನಗ್ ಕತ್ತಿ ಹೇಳಂಗಿಲ್ಲ. ರೊಕ್ಕ ಕೊಟ್ರ ಕೊಡ್ತೀವಿ ಇವತ್ತ, ಕೊಡ್ಲಿಕ್ಕಂದ್ರ ನಿನ್ ಮನ್ಯಾನ ಸಾಮಾನ್ ಎಲ್ಲಾ ತೆಗದ್ ಹೊರಗ್ ಹೋಗದ ಮನಿ ಕೀಲಿ ಹಾಕೊಂಡ್ ಬರ್ತಾನ ಅದನ್ನ.
ಏ ತಮ್ಮ ಬಾಯ್ಲಿ.
ಏನೋಪ?
ಬಂದಾರ ಬಾಯ್ಲಿ.
ಏನ ನಿಂದೇನ?
ಅದು ಏನ್ ಕತ್ಲಿಂದ?
ಏನ್ ನಂದೇನ್ ಗದ್ಲ? ರೊಕ್ಕ ಕೊಟ್ಟನು ರೊಕ್ಕ ಕೇಳತ್ನು, ಮತ್ತೇನ್ ಬೇರೆ ಗದ್ಲ ಐತ್ ನಂದ?
ಯಾರಿಗ್ ಕೊಡ್ದಿ ರೊಕ್ಕ?
ರೊಕ್ಕನ ಏನ ಅರ್ಧ ಊರ್ ಮಂದಿ ಕೊಡದ ನೀವು ಸಿದ್ದೇಯಮ್ಮ.
ಅಲ್ಲ, ಮನ್ಯಾಗ ಹೇಳ್ದ ಕೇಳ್ದ ನನ್ನ ಮುಂದೆ ಒಂದ್ ಗಿಟಾರ ಹೇಳ್ತೋ ಇಲ್ಲೋ? ಯಾರಿಗೆ ಎಟ್ಟು ಕೊಡ್ದಿ ರೊಕ್ಕ?
ಏ ರೊಕ್ಕ ರಗಡ್ ಕೊಡದನೋಪ, ಹೊಳ್ಳಿ ವಾಪಸ್ ಬರವಲ್ವ.
ಅದು ಬಡ್ಡಿ ಹೆಂಗ್ ಕೊಡ್ದಿ?
ನಾಂದೇನ್ ಹತ್ತರ ಬಡ್ಡಿ ಅಲ್ಲ, ಮತ್ತ ಅದಕ್ಕಿಂತ ಎಲ್ಲಿ ಕಡಿಮೆ ಐತೆ?
ಬಡ್ಡಿ ಅವೇನು 10 ಬಡ್ಡಿಲೆ ಕೊಟ್ರೆ ಏನ ಬರ್ತಾವ ರೊಕ್ಕ? 2 ಬಡ್ಡಿಲೆ ಕೊಟ್ಟಿದ್ದು ರೊಕ್ಕ ಮುಟ್ಟುವಲ್ಲ ಮಂದಿ ಮಂದಿ ಮ್ಯಾಗ ಕೊಟ್ಟಿದ್ದು. ಏರಿ ಹಿಂಗ್ ಮಾಡಿ ಬಡವ್ರನ್ನ ಏರಿ ನಿಗ್ರಹ ಹಿಡ್ದಿ ಒಂದಿಟ.
ಏ ಮಾರಾಯ, ನಿಗ್ರಹ ಹಿಡ್ಯಾಕ ಏನೇನ ಅವ್ರ ಮನಿ ಮುಟ್ಟ ಏನ್ ರೊಕ್ಕ ತಗೊಂಡ್ ಹೋಗಿ ಕೊಟ್ಟಿರ್ತ ನನ್ನ? ಬರ್ತಾರೋ ಕೇಳ್ತಾರೋ ಕೊಡ್ತನು. ಅವ್ರಿಗೆ ನನ್ ತೇಕ್ ರೊಕ್ಕ ಒಯ್ಯಾಕ ತಿಳಿಯಂಗಿಲ್ಲ.
ಆತ್ರಿ, ಒಂದಿಟ ಪುಣ್ಯ ಮಾಡಕ್ ಕಲ್ಕೋ. ಮಂದಿಗೆ 10 ಬಡ್ಡಿ ಹಚ್ಚುದು, ಅವು ಔಷಧ ತಗೊಳುದು, ಅವು ನಾವ್ ಉರ್ಲ್ ಹಾಕೋತನ ಅನ್ನೋದು ಏನಾತ್ ಹಿಂಗ್ ಮಾಡ್ರ?
ಏ ಅಣ್ಣ, ಅದ ನನಗೇನು ಗೊತ್ತಿಲ್ಲ. ಅವ್ರ ಬರ್ತಾರೋ ನಾ ಕೊಟ್ಟಿರ್ತನ. ಒಬ್ಬೊಬ್ಬನ ಎದಿ ಮ್ಯಾಗ ಕಾಲಿಟ್ಟು ಉಸುರು ಮಾಡ್ತಾನ. ರೊಕ್ಕ ಅದೆಲ್ಲ ನಿನಗೆ ಎದಕ್ ಬೇಕಾಯ್ತಿ?
ಅದ್ ಏನ್ ಮಾಡ್ತಿ ಮಾಡ, ನಿನ್ನ ಸಂಬಂಧ ನನಗಾರ ಸಾಕಾಗಿತ್ತು.
ಸಾಕಾಕೈತ್ ತಗೋ.
ನಿನಗ ಹೇಳ್ದಂಗ
ನಿನಗ ವ್ಯವಹಾರ ಜ್ಞಾನ ಗೊತ್ತಿಲ್ಲ.
ನಿನಗ ಬಾಳ ಗೊತ್ತೈತಿ ಹೋಗ್. 10 ಬಡ್ಡಿ ಆಡಿ ಹಿಂಗ್ ಮಾಡಿ ರೈತರಿಗೆ ಬಡವ್ರಿಗೆ ಏರೇ ಎದಿ ಮ್ಯಾಲ ಕಾಲಿಟ್ಟ ನಿಗ್ರಹ ಹಿಡ್ದಿಟ್ಟಿ ಏರೇ ಹಾಳಾಗಿ ವಾಡಿ ಹೋಗ್. ಎಲ್ಲೆಲ್ಲಿ ಹೋಗಿ ಹೋಗಿ ಬರೋ.
ನಾ ಯಾಕ ಹಾಳಾಗವ್ಲೆ? ನನ್ನ ತೇಕ್ ಯಾವ ರೊಕ್ಕ ತಗೊಂಡಿರ್ತಾನಲ್ಲ ಅವ ಹಾಳೆ ಹೋಗ್ಕಾನ.
ಸಾವ್ಕಾರ ನಮಸ್ಕಾರ.
ನಮಸ್ಕಾರಪ್ಪ. ಏನ?
ಏನಿಲ್ರಿ, ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿದ್ದುರಿ.
ರೊಕ್ಕ ಬೇಕು? ಎಟ್ ಬೇಕ?
20,000 ರೂಪಾಯಿ ರೀ.
20,000? ಮತ್ತೇನ್ ತಂದೇನ್ ಬಂಗಾರದು?
ಏನ್ ತರೋದ್ರಿ, 10 ರೂಪಾಯಿ ನಿಮ್ದ, ಮತ್ತ ಅದಕ್ಕೂ ನಿಮಗೊಂದ್ ಏನ್ರಿ ಕೊಡ್ಬೇಕ್ರಿ ಸಾವ್ಕಾರ?
2 ದಿವಸ ಕೊಟ್ಟ ದೋಸ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ ಹಾಳ್ಯಾಗ ಹೊಡೆದಾರ. ಮತ್ತೇನ್ ಹಂಗ ರೊಕ್ಕ ಕೊಡಾಕ ನನ್ನೇನ್ ತಲಿ ಕೆಟ್ಟೈತಿ? ಏರೇ ಬಂಗಾರ ಅದು ತಂದಿರ ತೆಗಿ ಕೊಡ್ತಾನ ರೊಕ್ಕ.
ಹಂಗಲ್ರಿ ಸಾವ್ಕಾರ, 2 ದಿವ್ಸ ಕೊಡ್ತಿದ್ರಿ ಅನ್ನ ಕೇಳಾಕ್ ಬಂದಿದ್ರಪ್ಪ ಮತ್ತ.
ಈಗ ಮಾರಾಣ ನಮ್ ಮೊದ್ಲ ನಮ್ ಮನ್ಯಾಗ ಜಗಳ ಐತಿದಾವ, ಈಗ ಕೊಟ್ಟದ್ದು ಬರ್ವಾಲು.
ಹಂಗಲ್ರಿ ಸಾವ್ಕಾರ, 2 ದಿವ್ಸ 10 ಬಡ್ಡಿ ತೊಗೊಂಡ್ರಿ ನಮ್ ಕಡೆ ನೀವು.
ತಗೊಂಡನ್ಲ ಎಲ್ಲಾರ ರೊಕ್ಕ ಕೊಟ್ಟನು ತಗೊಂಡನು.
ಮತ್ ಇದು ಅದೇ ವಿಶ್ವಾಸನಾಗ ಕೊಡ್ಲಿ ಸಾವ್ಕಾರ. ಏನ್ ಬಾಳ್ ಕೇಳಾಕ್ತಿಲ್ರಿ ನಾವ್ 20,000 ರೂಪಾಯಿ ಕೇಳಾಕ್ತಿದ್ರಿ, ಅಡ್ಚನೆ ಐತ್ರಿ.
ಬಾಳ ತ್ರಾಸ ಐತಣ್ಣ.
ಒಟ್ಟ ನೀನ ತೇಕ್ ರೊಕ್ಕ ಉಸುಲು ಮಾಡ್ಬೇಕಾರ ನನಗ್ ಭಗವಂತ ಭೇಟಿಗ್ಯಾನು ರೊಕ್ಕ ಕೊಟ್ಟ. ನೀ ಎಲ್ಲ ರೊಕ್ಕಕ್ಕಿಂತ ಹೆಚ್ಚು ಬಡ್ಡಿ ಕೊಟ್ಟಿ ಬಿಡ, ಅದ್ ನಂಗ್ ಗೊತ್ತೈತೆ. ಆದ್ರ ಒಂದ್ ನಾಯಿಗ್ ರೊಕ್ಕ ಕೊಡ್ತೀನಿ ಕರೆ ನಿಂಗ್ ರೊಕ್ಕ ಕೊಡುದಿಲ್ಲ ನಾ.
ಅಣ್ಣ ಇದೊಂದ್ ಸತಿ ಕೊಡೋಣ
ಏ ನೀವೇ ಐತೆ.
ಒಟ್ಟ ನೀವು ಕೊಡಂಗ್ರಿ ಸಾವ್ಕಾರ.
ಇಲ್ಲ ಇಲ್ಲ ಕೊಡುದಿಲ್ಲ.
ನೋಡ್ರಿ, ಹಂಗ್ ಮಾಡ್ಬೇಡ್ರಿ, ನಾವೇನ್ ಮುನ್ಸ್ಕೊಂಗಿಲ್ರಿ ಸಾವ್ಕಾರ, ಕೊಡ್ತೀವ್ರಿ ನಿಮ್ ರೊಕ್ಕ.
ನಾನ ಒಂದ ಮಾತ್ನವ ಒಂದ್ಸಲ ಹೇಳಿದ ಬಗ್ಗೆ ನಾಯಿ ಕೊಡ್ತಾನು ನಿಂಗ್ ಕೊಡಂಗಿಲ್ಲ.
ಸಾವ್ಕಾರ.
ಏನ
ಹಂಗಾದ್ರೆ ನಮ್ ಮನ್ಯಾಗ ನಾಯಿ ತಗೊಂಬರ್ಲ್ರಿ, ಅದ್ರ ಮೇಲೆ ಕೊಡ್ತೀರಿ?
ನಾಯಿ ಬೇಡ, ನಿಮ್ಮ ಆಯಿನ ಕರ್ಕೊಂಬ ಕೊಡ್ತನ.
ಹೋಗ್ ಸಾವ್ಕಾರ, ನಮಗ್ ರೊಕ್ಕ ಕೊಡಲ್ಲ ಅಂತೀನಿ, ನಿನಗ್ ಏನ್ ಮಾಡಕ್ಕದ್ ಮಾಡ್ತೀವಿ ನಾವ್. ನಮ್ಮನ್ನು ಅಟ್ ಸಸಾರ್ ತೀಬೇಡ ನೀ.
ಸಾವ್ಕಾರ ರೊಕ್ಕ ಕೊಟ್ಟಲ್ಲ, ಅದನ್ನ ಅಟಕಾಶೆ ಬಿಡನು.
ಬಾ ಮಾನು ಬಾ, ಹಾಗೆ 12 ಅದಾವ.
ಸಾವ್ಕಾರ ನಮಸ್ಕಾರ ರೀ. ಹಾ ಹಾ ನಮಸ್ಕಾರ ಸಾವ್ಕಾರ. ಹಾ ರೀ. ಹಾ ಅದ ಮೈನ್ ಕೊಡದಿತ್ರ ಅಣ್ಣ, ಅದ ಏನಾಗೈತ್ರಿ ಅಣ್ಣ? ಬೇಯ್ಬೇಡ್ರಿ, ಒಂದ್ ಸ್ವಲ್ಪ ಹೇಳು ಮಟ್ಟ ಕೇಳ್ರಿ. ಹಾ ಹಾ ಹ್ಞೂ ರೀ, ಹ್ಞೂ ರೀ ಅಣ್ಣ, ಕೊಡ್ತೇನೆ ರೀ ಅಣ್ಣ, ರೊಕ್ಕ ಕೊಡ್ತೇನೆ ರೀ. ಇನ್ನೊಂದು 3 ತಿಂಗಳದಾಗ ಇದು ಬರ್ತೈತ್ರಿ. ಒಂದ್ 1.5 ಎಕರೆ ಐತ್ರಲ್ಲ ಅಣ್ಣ. ಹಾ ಕೊಡ್ತೇನೆ ರೀ, ಕೊಡ್ತೇನೆ ಕೊಡ್ತೇನೆ ರೀ. ಒಂದ್ ಸ್ವಲ್ಪ ಬಡ್ಡಿ ಕಡಿಮೆ ಹಿಡಿಯ ಕೇಳಪ್ಪ. ಹಾಂ ಹ್ಞೂ ಆಯ್ತು ತೋರಿ ಸಾವ್ಕಾರ. ಹಾಂ ಹಾಂ ರೀ, ಹಾಂ ರೀ, ಹಾಂ ಕೊಡ್ತೇನೆ ರೀ ಸಾವ್ಕಾರ, ಕೊಡ್ತೇನೆ. ರೈತರ ಬಾಳೆ. ಆ ಸದ್ಗುರುನಾಥ, ಸಾಕಾಗಿ ಹೋತಲ್ಪ ಜೀವನ ಅನ್ನೋ ಅಡ್ಡಿ ಒಂದಕ್ಕೆ. ಲಕ್ಷ ಗಂಟೆ ರೊಕ್ಕ ತೆಗೆದ ಬೆಳೆಗೆ ಹಾಕೋದು, ಆ ಬೆಳೆ ರಾತ್ರಿಗಲಿ ಮಳೆ ಬಿದ್ದ ರೈತನ ಬಾಳೆ ಭಾಳ ಹಲ್ಕಟ್ಟ ಭಾಳ ಆಯ್ತು. ಈ ಮಾಡ್ಬೇಕೇನ, ಇದ್ದ ಬೆಳೆ ಹಾದ್ಬಿಟ್ಟು ಏನ್ ಮಾಡೋದೈತಿ? ಅವ ಇಂಥದ್ರಾಗ ರೊಕ್ಕ ಕೇಳ್ತಾನ, 10 ಬಡ್ಡಿಲಿ ರೊಕ್ಕ ಕೊಟ್ಟಾನ, ಮತ್ತೆ ಏನ್ ಹಂಗ ಕೊಟ್ಟಿಲ್ಲ. ಈ ಹಡ್ಸಿಗಣ್ಣ ಮಕ್ಳು ಇಲ್ವಾರು
ಯಾಕಪ್ಪ ಹಂಗ್ಯಾಕ್ ಕೊಟ್ಟಾರ ಸತಿ ಏನಾತ?
ನೀವು ಇಲ್ಲೇ ಇದ್ರಲ್ಲ? ಏಯ್ ಏನ್ ಮಾಡ್ತೀರಿ
ಹಿಂಗ ಇಲ್ಲಿ ಅದಲ್ಲ ನಾವ್ ಇಲ್ಲಿ ಹೋಗುನು.
ಮೊಬೈಲ್ ನೋಡತ್ತಪ್ಪ,
ಕಾಣೋತನ್ ಇನ್ಸ್ಟಾಗ್ರಾಮ್ ನೋಡತನ,
ನೀ ಅಪ್ಪ?
ಯೂಟ್ಯೂಬ.
Reels reels.
ಹಾ
ಮತ್ ಮೊಬೈಲ್ ಎದಕ್ ತಗೊಂಡು ನಾವು ರೊಕ್ಕ ಕೊಟ್ಟ ಕಂಡಾಪಟ್ಟಿ.
ದನಗಳ ಮೇವ್ ಹಾಕ್ಯಾರಪ್ಪ.
ಎಲ್ಲಿ ಮೇವ್ ಹಾಕೋಣಪ್ಪ, ಮಳಿ ಐತೈತಿ ಕಾಣೋದಿಲ್ಲ.
ಜನ ಇಲ್ಲಿ ಒಳ್ಳೆ ಚಂದ ಕಾಣತಂದ ಗಿಡ ಗಿಡ ಹಂಗ್ ಸಿಗ್ತಾ ನೋಡ.
ನೀವು ಊಟ ಮಾಡ್ರಿ.
ಮಾಡಿದ.
ಏ ಮಾಡಿದಿಲ್ಲಪ್ಪ, ನಾ ಊಟ ಮಾಡ್ದ ಇರ್ ನೋಡ್ ಹಂಗ.
ಆಯ್ತು. ಈಗೇನ್ ದನಗಳ ಮೇವ್ ತರ್ತೀವಿ, ಏನ್ ಮಾಡ್ತೀವಿ?
ಏ ನಮಗ್ ಈಗೇನ್ ಆಗುದಿಲ್ಲಪ್ಪ, ಮಳೆ ಮ್ಯಾಗ ಮಳಿ ಐತೈತಿ ಅಲ್ಲಿ. ಮಳ್ಯಾಗ ಏನ್ ತೋರ್ಸ್ಕೊ ಅಂದೆ ನಮಗೇನ.
ಮನುಷ್ಯ ಇದೀವಿ, ದನ ಇದೀವಿ.
ಯಾಕಪ್ಪ ಯಾಕೆ ಬೇಯ್ತೀನಿ ನಾನು ಸಣ್ಣಾರು ಅಲ್ಲ ಅಲ್ಲಪ್ಪ ಬೇಯಾಕ
ಯಾಕೆ ಬೇಯ್ತಾರ? ಯಾಕ್ ಗುಂಡ್ರ? ಏಯ್ ಕೇಸ ಹಾಕೋರ ಮೊಬೈಲ.
ಹಂಗಲ್ಲಪ್ಪ ಬೇಯಾಕ ನಾನು ಸಣ್ಣಾರ್ ಕಾಣತು.
ಏಯ್ ರೈತನ ಮಕ್ಕಳ ನಾಕ್ ನಾಚಿಕೆ ಬರ್ತೈತಿ ನನಗ, ನನಗೂ ನಾಚಿಕೆ ಬರ್ತೈತಿ, ಈ ಜಗತ್ತಿಗೂ ನಾಚಿಕೆ ಬರ್ತೈತಿ.
ಯಾಕಪ್ಪ ಹಂಗೆ ಯಾಕೆ ಬೇಯ್ತಿ?
ಏ 3 ವರ್ಷ ಬೆಂಗಳೂರಿಗೆ ಹೋಗಿ 6 ಲಕ್ಷ ರೂಪಾಯಿ ಸಾಲ ಮಾಡಿ ನನ್ನ ಕಲಿಸಿನಿ, ಇನ್ಸ್ಟಾಗ್ರಾಮ್ ನೋಡಕ್ ಕಲಿಸಿನಿ ನನ್ನ.
ಏ ಮತ್ ಫೋನ್ ಇರೋದು ಅದಕ್ಕದ.
ಏಯ್ ನಿನ್ನಂತ ಮಕ್ಕಳು ರೈತ ಹುಟ್ಟಿರಂದ್ರೆ ಇಲ್ಲೊಲ್ಲೆ ಹುಟ್ಟಿದಾರಿಗೆ ಊರ್ಲ್ ಒಂದ ಬಾಕಿ 10 ಬಡ್ಡಿ ಅವ ಎತ್ ಕೂತಾನ ನೋಡಿ. ಈಗ ರೊಕ್ಕ ಕೊಡ್ಬೇಕು ನಾಳೆ ನಾಳೆ ಅಂತ ಹೇಳಿ.
ಹತ್ತರ ಬಡ್ಡಿ ಹಂಗೆ ಎಲ್ಲಿ ಯಾರು ರೊಕ್ಕ ಕೊಡ್ತಾರ ಯಾರಿಗೆ?
ಹತ್ರ ಬಿಡ್ಯಾಂಗ ನೀ ಯಾಕೆ ತೆಗ್ದಿದ್ದಪ್ಪ?
ಅಲ್ಲಪ್ಪ ನೀ ಯಾಕೆ ತೆಗಿಸ್ಬೇಕು ಹತ್ತರ ಬಡ್ಡಿ ಹಂಗೆ? ಎರಡರ ಬಡ್ಡಿ ಹಂಗೆ ತಗೋಕ್ ಬರುದಿಲ್ಲ ನಿಂಗ?
ನಂದ ಸಣ್ಣಂಗೆ ಕಡ್ಯಾತೈತಪ್ಪ, ಅದಕ್ಕಾಗಿ ತೆಗಿಸಿನಿ. ಕಡಿಯಾತಿತ್ ನಂದ. ಅಂದ್ರ ಮಕ್ಕಳ ಹೊಟ್ಟಿಗೆ, ಮಕ್ಕಳ ಬಟ್ಟಿಗೆ, ಮಕ್ಕಳ ಸಾಲಿಗೆ ಏನೂ ಇಲ್ಲ. ನಾ ಯಾದಕ್ ತಕೊಂಡ್ ಗೊತ್ತೈತಲ್ಲ, ಬೇಡ ತಗೋ, ಬಾಳ ಬಾಳ ಹೊಲಸು ಬರತೈತಿ ನನ್ನ ಬಾಯಿ.
ಎರಡು ಬಡ್ಡಿ ಹೆಂಗ್ ಕೊಡ್ತಾರಲ್ಲ, ಹತ್ರ ಬಡ್ಡಿ ಹೆಂಗ್ ತಾಕ್ತೀನಿ?
ಯಾವ ಕೊಡ್ತಾನ ತಂದರ್ ತರೋ ಹೋಗ.
ರಗಡ್ ಮಂದಿ ಕೊಡ್ತಾರಲ್ಲ ಈಗೇನ.
ಯಾರು ಯಾರು ಕೊಡ್ತಾರೋ?
ಆ ಬಸ್ಯಾಗ ಹೇಳ್ರ ಬಸ್ಯಾಗ ಕೊಡ್ತಿರ್ಕಲ್ಲ.
ಅಲ್ಲ, ಇವ್ರು ದೊಡ್ಡವದ್ಯಪ್ಪ, ನನ್ ಮಗ ದೊಡ್ಡದಾಗಿರ್ಲ ಕರಿ ಪಟ್ಟಿ. ಏ ಕುಲಗೇಡಿ, ಊರ್ ಕುಲಗೇಡಿ ಚಂದಂಗೆ ರೈತರ ಮುಂಡ ಹಾಕೊಂಡ ಹೋಗಿ ಮೇವ್ ತರೋಗ್ರಿ. ನಿಮ್ ಇಲ್ಲ ಮುಂದಿನ ವರ್ಷ ನೆಕ್ಕಿ ಹೊಲ ಮಾರ್ಬೇಕು ಇದ್ದಿದ್ದೆ.
ಹೊಲ ಯಾಕೆ ಮಾರ್ತೇವಪ್ಪ? ಏನ್ ನೀ
10 ಬಡ್ಡಿಲಿ ಯಾಕೆ ತೆಗ್ದ ಕೇಳಿದ್ಲ ಹೇಳಿ.
ಎದಕ್ ಮತ್ತೆ ಹೇಳ್ಬೇಕಲ್ಲ, ಎದಕ್ ತೆಗ್ದಿ ರೊಕ್ಕ ನೀ?
ನಿನಗ್ 15 ಮೇಲೆ ನೌಕರಿ ಬಂದೈತ ಅಂತ ಹೇಳಿದ್ದಿಲ್ಲ?
ಹೇಳಿಂದೆ ಹೇಳಿನಿ.
ಹೇಳಿದ್ದೆ ಇಲ್ಲ? ಎಷ್ಟ್ ಕೊಟ್ಟಿನಿ ನಿನಗ?
ಅವು ಎಟ್ಟ 6 ಲಕ್ಷ ರೂಪಾಯಿ ಕೊಡ್ತಿ.
6 ಲಕ್ಷ ರೂಪಾಯಿ ಕೊಟ್ಟಿನಿ. ಇದು ಕೊಟ್ಟಿದ್ ಕರೆನ ಸುಳ್ಳ?
ಏ ಕೊಟ್ಟದಿಲ್ಲ.
ಮತ್ 10 ಬಡ್ಡಿಲಿ ಹೆಂಗ್ ತೆಗೆದ್ರೆ ಹೆಂಗ್ ಮಾಡ್ಲು?
ನೀ ಅವ್ನ ಬಡ್ಡಿಲಿ ಇಸ್ಕೊಂಡ್ ರೊಕ್ಕ?
ಏ ಇಲ್ಲ, ನಮ್ಮ ಮಾವನ ಮಕ್ಕಳಿದ್ರೆ ಹಂಗತ್ ಕೊಟ್ರ ನನಗ್ ತಂದ.
ನೀ ಬಡ್ಡಿಲಿ ಅಂತ ನನಗೆ ಏನ್ ಹೇಳಿಲ್ಲ.
ಹೆಂಗ ಹೇಳಪ್ಪನ? ಈ ಮಕ್ಕಳ ತಲೆ ಮ್ಯಾಲ ವಜನ್ ಹಾಕ್ಬಾರ್ದು, ಮಕ್ಕಳ ತಲೆಯಾಗ ಮತ್ತೇನ್ ಟೆನ್ಷನ್ ಮಾಡ್ಬಾರ್ದು ಅಂತ ಹೇಳಿಲ್ಲ ನಾ. ಹುತ್ತ ರೈತ ನಾ ಮೊದಲು ನನಗ್ ಬುದ್ಧಿಲ್ಲ.
ಏನ
ಹಂಗಲ್ವೋ, 6 ಲಕ್ಷ ರೂಪಾಯಿ ಕುಲಿಗೇಡಿ ಹಾಳು ಮಾಡಿ ಮತ್ ಇನ್ಸ್ಟಾಗ್ರಾಮ್ ನೋಡ್ಕೋತ ಕೂತದಿ. ನಿನಗ್ ನಾಚಿಕೆ ಬರ್ಬೇಕು, ನಾಚಿಕೆ.
ಮತ್ತ
ದನಗಳ ಒಣ ಗೂಟಕ್ಕೆ ಸುತ್ತ ಹಾತಾವ.
ಅಲ್ಲಪ್ಪ, ನಾ ಏನ್ ಬೇಕಾತ್ಲೆ ಮನ್ಯ ಮನುಷ್ಯಗನ್ ಮಗ ಮತ್ತೆ ಏಜೆಂಟ್ ನಡುವ ಅದ ತೊಗೊಂಡ್ ಹೋಗಿಬಿಟ್ಟ. ಮತ್ ನಾ ಏನ್ ಮಾಡ್ಲಿ? ಹಂಗ್ ನೌಕರಿ ಐತಿ ಹಿಂಗ್ ನೌಕರಿ ಐತಿ ಅಂತ ಹೇಳಿದವ.
ಏ ಯಪ್ಪ, ಭಾರಿ ಹುಡುಗರು ಅಂತಿಂತ ಮಕ್ಕಳಲ್ಲಿ. ನಿಮ್ಮಂತ ಮಕ್ಳು ಎಲ್ಲಾರು ಹುಟ್ಟಬೇಕು. ರೈತನ ಮಕ್ಕಳು ನೀವು ಭಾರಿ ಮಸ್ತ್ ಮಸ್ತ್. ಬಾಳ ಪುಣ್ಯ ಮಾಡಿದವ್ ನಿಮ್ಮಂತವ್ರ ಹಿಡಿದು, ಬಾಳ ಅತಿ ಪುಣ್ಯ ಮಾಡಿದವ್ ಹೊಡಿಬೇಕು ನಿಮ್ಮಂತವ್ರನ್ನ. ಆದ್ರೂ ನನ್ನಂತ ಕುಲಿಗೇಡಿ ಹೊಟ್ಟೆ ಹುಟ್ಟಿರಿ ಅಂದ್ರ ನನ್ನ ಎಂತ ಪುಣ್ಯಪ್ಪ. ಏ ಅದ್ರ ಪುಣ್ಯ ಅಲ್ಲ.
ಏ ಅಪ್ಪ, ನಮ್ಗ ಅದನ್ನ ಇದನ್ನ ನಮಗ ಸಾಲ ಆದಿದ್ ಒಣ ಸರಿ ನಮಗ್ ಮಾತಾಡಕ್ ಹೋಗ್ಬೇಡ. ನಮ್ ಸುಳ ನಮಗ್ ನಾವೇನ್ ಮತ್ತ ಮನ್ಯಾಗ ಏರಂದ್ ಇರ್ತೋ ಇದ್ರಕ ಹಿಂಗ್ ಒದಾಡಕೈತಿ, ನಾವ್ ಮನಿ ಬಿಟ್ಟು ಹೋಗ್ಕು ನೋಡ್ ಮತ್ತ.
ಯಾಕ್ ನೋಡು, ಊಟ ಮಾಡ್ತೋ ಮನ್ಗಾರ ನೀ ಮೇವ್ ತೊಂಬ ಹೊಲಕ್ ನೀರ್ ಹಾಸ್ಬೇಕು ಅಂದ್ರ ನಮ್ಗ್ ನಿಗಂಗಿಲ್ಲ,
ನೀವೇನಿಲ್ಲ.
ಸುಳ ನಮ್ಗ್ ಎಷ್ಟ್ ನೀಗ್ತೈತಿ ಅಟ್ ಮಾಡೋದ್ ನಾವು.
ನಿಗಂಗಿಲ್ಲ ನಮಗ.
ಏ ಕುಲಿಗೇಡಿ, ರೈತರ ಹೆಣ್ಮಕ್ಳು ಹಾಕಿದ ಕಚ್ಚಿ ತೆಗಿಯಂಗಿಲ್ಲ. ಅಂತ ಮನ್ತಾನಟ್ಟ ಉಳಿತಾವ ಇಲ್ಲಿ ಭೂಮಿ ಮೇಲೆ. ನಿಮ್ಮ ಇಂಥ ಅಂಗಿ ಇಂಥ ಪ್ಯಾಂಟ್ ಹಾಕೊಂಡ್ ಹಿಂಗ್ ಬಿದ್ರೆ ಉಳಿತಾವ ಮನ್ತಾನ. ನೀವ್ ಹೊರಗೆ ಹೋಗೋರಲ್ಲ, ಹೋಗೇ ಬಿಡ್ರಿ.
ಏ ನಾವ್ ನೀಗ್ದಟ್ ಮಾಡ್ತೋಳ, ನಾವ್ ನೀಗ್ದಟ್ ತಗದ ಮಾಡ್ತೋಳ.
ಏನ ಏನ್ ನಿಗ್ದಟ್, ಏನ್ ನಿಗ್ದಟ್ ಮಾಡ್ತೀರಿ? ಏನ್ ನಿಗ್ದ? ನಂದು ಮುಗ್ದೈತಿ ಕತಿ ಈಗ. ಹಾಳಾಗಿ ಉರ್ಲ್ ಹಾಕೊಂಡ್ ಸಾಯೋದಕ್ಕಿಂತ ನಿಮ್ಮ ಹೊರ ಹಾಕ್ಬಿಡ್ತಾನ.
ಏ ಹಂಗ್ಯಾಕ್ ಮಾತಾಡತ್ತೀವಪ್ಪ ನೀ ಏನ?
ನಿನ್ನ ಏ ಹೇಳ, ನಡಿ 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 ಹೊರ ನಡಿ. ಹೊಕ್ಕಿಲ್ಲ, ಬಾಳ ದೊಡ್ಡವಾಗಿದೆ, ರಾಕಿ ಬರ್ತಾವ ನೀನು, ರೇಖೆ ಬರ್ತಾವಲ್ಲ. ನಡಿ ನಡಿ ನಡಿ. ಏ ಹೇಳ, ನಿನ್ ನಡಿ
ಹೊಕ್ಕೋಳ ನೀ ಹಿಂಗ್ ಪೇ ನಾವ ಯಾಕೆ ಮನ್ಯಾಗ ಇರುನು?
ನಡಿ.
ಏ ನೋಡಿ ಹೋಗು ನಡಿ ನಾವು.
ಹೋಗ್ರ 20 ಗುಂಟೆ ಮಾರಿ ಇಲ್ಲೊಳ್ಳೆ ಸಾಲ ಹಿಡ್ತಾನ. ಯಾವ ಕೈಲೇನು ಏನು ಅನ್ಸ್ಕೊಂಗಿಲ್ಲ. 1 ಎಕರೆ ಉಳಿತೈತಿ, ಸಿದ್ದವ್ರ ಮಠಕ್ಕೆ ಬರೆದು ಕೊಟ್ಟು ಅಲ್ಲಿ ಇರ್ತಾನ. ನಿಮ್ಮ ಕಡೆ ಇರಂಗಿಲ್ಲ. ನಾಚಿಕೆ ಬರ್ತೈತಿ ರೈತರ ಮಕ್ಕಳನ್ನ ಕನ್ನಡ. ಹರಿಯುತ್ತಿಂದ ಕರಿ ಗೂಟಿಗೆ ದನ ತಿರ್ಗಾತಾವ, ಒಂದ್ ಹೊರಿ ಮೇವಿಲ್ಲ ಅವಕ್ಕ. ಏನ್ ವಿಚಿತ್ರ ಇಂಥ ಮಕ್ಕಳು ನಾನು ವೈರಿಗೆ ಹುಟ್ಟಬಾರ್ದಪ್ಪ. ಸಾಲಿ ಕಲ್ತಾನೆ, ಸಾಲಿ ಕಲ್ತಾನೆ, ಸಾಲಿ ಕಲ್ತಾನೆ, ಸಾಲಿ ಕಲ್ತಾರ ಏನಾತು? ಅದರಿಂದ ಏನೈತೆ? ಇಲ್ಪ ನೌಕರಿ ಐತೈತಿ, ಆರಾಮ್ ಬಂದ್ ಕುಂಡಿರ್ತಾರು, ಒಂದ್ 8 ತಾಸು ಡ್ಯೂಟಿ ಮಾಡ್ತಾರು, ಆರಾಮ್ ಬಂದ್ ಕೊಡ್ತಾರ. ಏನೂ ಇಲ್ಲ. ಒಟ್ಟು ತಗದು ಬೇಡ, ಒಟ್ಟು ಮೊಬೈಲ್ ಬೇಕು.
ಇವನ್ ಬುದ್ಧಿಯಾರ ಹೆಂಗ ಹೇಳುದು ಮಕ್ಕಳಿಗೆ?
ಅವ್ ಸಾವ್ಕಾರ ಏನ ಇವ್ರಿಗೆ ರೊಕ್ಕ ಕೊಟ್ಟ ನೋಡ, 1 ರೂಪಾಯಿ ಬಿ ಹೋಗಿರ್ಬಾರ್ದು ಅವ್ರಿಗೆ. ಹಂಗ ಬೆಂಕಿ ಹಚ್ಚೋದಿಲ್ಲ.
ಒಟ್ಟ ಹೋಗಂಗಿಲ್ಲ ರೊಕ್ಕ ರೊಕ್ಕ ಮುನಗ್ಬೇಕು ಅಲ್ಲ.
ಸುಳ್ಳೊಂದ್ ಸೊಟ್ಟ ಒಂದ್ ಹೇಳಿ ಇವ್ರನ್ನ ಅವ್ರ ಮ್ಯಾಗ ಎತ್ತಿ ಕಟ್ಟೋದು.
ಹ್ಮ್ ಓಕೆ.
ನಮಗ್ ರೊಕ್ಕ ಕೊಟ್ಟಿಲ್ಲ.
ಹಾ.
ಬಸು ಕಾಕ, ಬಸು ಕಾಕ ಬರ್ರಿ.
ಬಸ್ಸು ಕಾಕ.
ಯಾಕೋ ಸರಿ?
ಕೆಲ್ಸ ಇತ್ ಬರ್ಲೆ.
ಬರ್ರಿ ಕಾಕ, ಒಂದ್ ಸ್ವಲ್ಪ ಮಾತಾಡ್ದತ್ತ.
ಏನ?
ಆರಾಮದಿರ್ಲೆ?
ಆರಾಮದಲ್ಲ.
ಹುಡುಗರ್ರಿ?
ಅವ್ರೇನ್ ಬರ್ತಾರ ಚಂಡಾಳ ಹಿಡ್ಸಿ ಮಕ್ಕಳಣ್ಣ, ಏನಾತು?
ಏನಿಲ್ರಿ, ಹಿಂಗ ರೀ, ಅಲ್ಲಿ ಸೌಕಾರ್ ತಕ್ ರೊಕ್ಕ ಇಸ್ಕೊಕ್ ಹೋಗಿದ್ದು ರೀ.
ಹ್ಮ್ ಯಾವ ಸಾವ್ಕಾರ ಕಡೆ?
ನೋಡ್ಲಿ, ನಮ್ ರಾಜು ಸೌಕಾರ್ ರೀ.
ಹಾ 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 ಏನಾತ?
ಪ್ರತಿ ಸಲ ರೊಕ್ಕ ಕೊಡ್ತೀವ್ರಿ, ಈ ಸಲ ರೊಕ್ಕ ಕೊಡಂಗಿಲ್ಲ ಅಂದ್ರು.
ಹಾ.
ಯಾಕ್ರಿ ಸೌಕಾರ, ಪ್ರತಿ ಸಲ ಕೊಡ್ತಿದ್ರಿ, ಮತ್ ಈ ಸಲ ಏನಾಯ್ತಲ್ಲ? ಯಾ ಮಕ್ಳಿಗೆ ಕೊಟ್ಟು ಏನ್ ಮಾಡೋದಕ್ಕೆ? ಅವ್ ಬಸ್ಸು ಕಾಕ, ನಿಮ್ಮನ ಹೆಸರು, ಅವ್ ಬಸ್ಯಾಗ ಕೊಟ್ಟಿದೀವಿ, 1 ರೂಪಾಯಿ ಹೊಳಿ ಕೊಟ್ಟಿಲ್ಲ, ಅವ್ ತೊಗೊಂಡ್ ಕಿಮ್ಮತ್ತಿಲ್ಲ, ರೊಕ್ಕ ಕೇಳ ಅವ್ನ ನಮ್ನಿ ಮಾತಾಡ್ತಾನ, ಒಟ್ಟ ಮೈಗ್ ಹಚ್ಕೊಲ್ದಂಗ ಮಾತಾಡ್ಬಿಟ್ರಿ.
ಈಗ ನಾ ಏನ್ ಮಾಡಿ?
ಹಂಗಲ್ರಿ, ನಿಮ್ಗ್ ಎಂತ ಊರಾಗ ಕಿಮ್ಮತ್ ಐತಿ,
ಹ್ಮ್
ಆದ್ರೂ ಅಣ್ಣ ಹಂಗ ಮಾತಾಡಬಾರ್ದಾಗಿತ್ತ ಅವ್ರ.
ಹ್ಮ್ ಐತಿ.
ಒಂದ್ ಜನಾರ ರೆಸ್ಪೆಕ್ಟ್ ಅನ್ನೋದ್ ಬೇಕ್ರಲ್ಲ ಕಾಕ.
ಹ್ಮ್
ನಮ್ ಅದು ಯಾರಿಗೆ ನಮ್ ಬಸಾಪ್ ಕಾಕಾಗ ಹಂಗ ಮಾತಾಡು.
ಹಂಗಲ್ಲ, ಏನ್ ಪುಕಟ್ ಕೊಡ್ತಾನು ಬಡ್ಡಿ ಕೊಟ್ರ ರೊಕ್ಕ ಹೋದಂಗಿಲ್ಲ ಮಗ, ತಾನ ಬಂದು ಕೊಡ್ತಾನ.
ಹ್ಮ್ ಹ್ಮ್
ಯಾವ ಮಗ ಇಲ್ಲಿ ಮತ್ ಇದ ಅಂದ ಇದಿಲ್ಲ ಸೌಕಾರ.
ಮತ್ತ ಮನ್ಯಾಗಿನ್ ದೇವ್ರ ಬಂದ್ ಕೂತೈತಿತ್ತ.
ನಾ ಹೇಳ ಕೇಳು, ಅವಾಗ ನನಗೆ ವ್ಯವಹಾರ ಮಾಡತೈತಿ 30 ವರ್ಷ ಆತು. ಏನ ಅವ ಅಂದಿಂದ ಅವ ಹೆಂಗದಾನು ನಾ ಹೆಂಗದಾನು ಎಲ್ಲ ಗೊತ್ತೈತಿ. ಇದನ್ನೆಲ್ಲ ಏನ್ ಚಾಡ ಹೇಳಕ್ ಬರ್ಬಾರ್ದು ನೀ.
ಚಾರ ಹೇಳಿ ನಮಗೇನ್ ಫಾಯ್ದಾ ಐತ್ರಿ ಬಸು ಕಾಕ? ಖರೆ ಹಿಂಗ ಅಂದ್ರತ್ತ ಹೇಳಿ ನಮ್ಗ ಕೇಳೋದ್ ಆಗ್ಲಿಲ್ರಿ.
ಹಂಗ್ಯಾಕತಾನೋ ನಾ ಏನ್ ಮುನ್ಸ್ಕೊಂಡೇನ ಅವನು?
ಯಾ ಮುನಿಸ್ಕೊಂಡಿಲ್ರಿ, ನೀವು ಬಡ್ಡಿ ಕುಡ್ಕೋತ ಹೋಗ್ಯಾರ ಖರೆ.
ಮತ್ತ ಹಂಗ್ಯಾಂಗ ಮಾತಾಡ್ತಾನ?
ಈ ನಮ್ನಿ ಮಾತಾಡಿ ನೋಡ್ರಿ,
ನಾ ಪ್ರತ್ಯಕ್ಷ ನೋಡು ಮಟ್ಟ ನಂಬಂಗಿಲ್ಲ.
ನಾವ್ ಕಿವಿನ ಕೇಳಿದ್ವಿ ಕಾಕ,
ಏ ನಿಮ್ಮ ಕಿವಿ ಓದ್ ಸೋಡ
ಕಣ್ಣಾರ ನೋಡುದು ಕಾಕ.
ಬಾಯಿಗ್ ಬಂದದಂದ್ರಿ ಅಪ್ಪ ನಿಮ್ ಮುಂದ್ ಹೇಳಾಕ್ ಬರವತ್ ನಮಗ. ಆ ನಮ್ನಿ ಶಬ್ದ ಮಾತಾಡ್ಯಾನ.
ಹಂಗಲ್ಲ, ನಾನೇನ್ ತಿಳ್ಕೊಂಡೇನಿ? ಯಾವಾರ ಬಂದ್ ಏನಾರ ಹೇಳ್ಬಿಡ್ದ ಅದನ್ನ ಕರೆನೆ ತಿಳ್ಕೊಂಡ್ಬಿಡ್ಲಿ.
ನೀವ್ ಯಾಕ ತಿಳ್ಕೊತೀರಿ ಸಾವ್ಕಾರ?
ಹಾ ಮತ್ತ ಇಂದ ಹರಿವತ್ತ ಅವ ನಾನು ಕುಡಿ ಚಾ ಕುಡ್ದು ಬಂದು
ನಾವ್ ಸಾವ್ಕಾರ ಅಂದ್ರ ಹೇಳಾಕ್ತಿದ್ವಿ ನಾವ.
ಆದ್ರೂ ಅಣ್ಣ ಹಂಗ ಅನ್ಬಾರ್ದಾಗಿತ್ತ.
ಏನಂದ?
ನೀವ ಸಾವ್ಕಾರನ ಇಲ್ಲಿ ಮನುಷ್ಯನ ಇಟ್ಕೊಂಡ್ರಿ, ಆದ್ರ ಹಂಗಿಲ್ರಿ ಅವ.
ಹಾ
ಬಾಳ ಅಪರ ಮನುಷ್ಯ ಅದನ್ರಿ ಅವ.
ನಿಮ್ ಮುಂದ್ ಒಂದ್ ತರ ಇರ್ತಾನು, ಹಿಂದ್ ಒಂದ್ ತರ ಮಾತಾಡ್ತಾನ್ರಿ.
ಹೌದೌದು.
ಅಲ್ರಿ, ನೀವ್ ರೊಕ್ಕ ತಗೊಂಡ್ರಿ ಬಡ್ಡಿ ಕೊಡ್ತೀರಿ, ನಾಳೆ ಹಿಂದಿಲ್ಲ ಗಂಟು ಕೊಡ್ತೀರಿಲ್ರಿ, ಮತ್ತ ಹಂಗ್ಯಾಕ್ ಮಾತಾಡೋದ್ರಿ?
ಕೊಡ್ತಲ್ಲ. ಹೆಂಗ ನಿನಗೇನ್ ಬಂದ್ ಹೇಳತ್ ಹೇಳಿ ನನ್ನ ಅವ್ ಮಾತಾಡ್ರಿ ಮಾತಾಡಿರ್ಬೇಕು ಬಿಡ.
ಆದ್ರೂ ಸಾವುಕಾರ ನಮ್ ಮುಂದೆ ಮಾತಾಡಬಾರ್ದಾಗಿತ್ತಲ್ಲ.
ಅಲ್ರಿ ನೀವು ಹಂಗ ಇನ್ನ ತರ ನೀವು ಊರಾಗ ವ್ಯವಹಾರ ಮಾಡ್ಯಾರಿ, ಒಬ್ರ ಕಡೆ ಕೆಟ್ಟ ಅನ್ಸ್ಕೊಂಡ್ರಿ
ಹಂಗಲ್ಲ, ನಾ ಕೆಟ್ಟ ಅನ್ಸ್ಕೊಂಗಿಲ್ಲ.
ಮತ್ರಿ.
ನಾ ಏನತ್ತನು ಅವ ಹಂಗದ
ಹಾ ರೀ,
ಹಾ ಅದ್ನ ಪ್ರತ್ಯಕ್ಷ ನೋಡು ಮಟ
ನೀವು ಬೆಳಗಿರೋದೆಲ್ಲ ಹಾಲ ತರ ತಿಳ್ಕೊರ್ ಬಿಡ್ರಿ ನೀವು.
ಹಂಗಾರ ಒಂದ್ ಕೆಲಸ ಮಾಡ್ರಿ, ನಿಮ್ ಮುಗ್ಳ್ಯಾಗ ದಮ್ ಇದ್ರ ಒಂದ್ ಕೆಲಸ ಮಾಡ್ತೀರನ?
ಏನ್ರಿ?
ಅವ ಹಂಗಿದ್ದ ಅಂದಿದ್ ಕರೆ ಅದಲ್ಲ?
ಹಾ, ಅಂದದ್ ಕರಿ ಐತ್ರಿ.
ಹಾ, ಬಾಗಾರ ಹೋಗೋಣ ಇಲ್ಲ ಅವನ್ ಕಡೆ, ಅವನ್ ಕಡೆ.
ಎಲ್ರಿ? ಹಾ, ನಾ ಬರಾಗಿಲ್ಲ ಸಾವ್ಕಾರ.
ನಾ ಯಾಕೆ ಬರ್ನ್ರಿ?
ಮತ್ ಇಲ್ಲ ಯಾಕೆ ಹೇಳಕ್ ಬಂದರಿ?
ನಾವ್ ರೊಕ್ಕ ಕೇಳಾಕ್ ಹೋಗಿದ್ದು ಕೊಡವಲ್ಲ ಅಂದ್ರ ಅವ್ರ.
ಹಂಗ
ಅವ್ ರೊಕ್ಕ ಕೊಡುದಿಲ್ಲ ಅಂದಿದ್ದಕ್ ನೀವು ಬಂದ್ ಚುಚ್ತಾದ್ರಿ, ನನಗ್ ಗೊತ್ತಿಲ್ಲನ.
ಆದ್ರು
ತುರ್ತಾಗತ್ತಿಲ್ಲ ಏ ಕಾಕ, ನಮ್ಮ ನೋಡಿ ಏನ್ ಮಾಡವ?
ಬರ್ರಿ.
ಆ ಮೊದ್ಲ ನಮ್ ನೋಡಿ ಉರಿಯಾಕ್ತಾನ, ರೊಕ್ಕ ಕೊಟ್ಟಿಲ್ಲ ಅವ.
ಏ ಸಾಕ್ಷಿ ಬೇಕು ಬೇಡ?
ಏ ಕಾಕ, ಹಂಗಿಲ್ಲ.
ಹಂಗಲ್ಲ, ನಾ ಹೋಗಿ ಸಾವ್ಕಾರನ ಕೇಳಿ ಸಾಕ್ಷಿ ಏನೈತೋ ಅಂತಂದ್ರ
ನಮ್ ಮುಂದೆ ಅಂತಿದ್ದ ಕರೆ ಐತ್ರಲ್ಲ.
ನೀ ಹೋಗಿ
ಏ ನಿಮ್ಮ ಮುಂದೆ ಅಂದಿದ್ ಕರೆ ಐತಲ್ವ, ಅಲ್ಲಿ ಮಟ್ಟ ಹೋಗಿ ಬರ್ಲಿ
ಸಾವ್ಕಾರ, ನಾ ಹೇಳೋದ್ ಕೇಳ.
ನಡಿ.
ನನ್ ಹೆಂಡತಿ ಜಾಳ ತರಕ್ ಹೇಳ್ಯಾಳ ಮನ್ಯಾಗ, ಒಂದ್ 10 ಕಿಲೋ ಜಾಳ ತಂದು ಕೊಡ್ತೀನಿ, ಆಮೇಲೆ ನಾ ಆದ್ರ ಬರ್ತೀನಿ.
ಏ ಹೆಂಡತಿ ಅಂದರ ನಗತಾನ, ತಂದಾಕಂದ್ರ ಅಳ್ತಾನ. ಬಾ ಸಾವ್ಕಾರ, ವಾಸ್ತೈತಲ್ಲ ನಡಿ, ಅಲ್ಲಿ ಮಟ್ಟ ಬಂದ ಬಿಡ್ನಿ.
ಸಾವ್ಕಾರ, ನಾ ಹೇಳೋದ್ ಕೇಳಿ.
ಸಾವ್ಕಾರ ಬಿಡ್ರಿ,
ಇಲ್ಲ ಇಲ್ಲ, ಬಂದ ಬಿಡ, ಬಂದ ಬಿಡ.
ಅಯ್ಯಪ್ಪ ದೇವ್ರ.
ಏನ
ಯಾಕೋ ರಾಮ,
ನಾವ್ ಮಾಡೋದ್ ತಪ್ಪಕೈತಿ ಅನ್ಲದ.
ಯಾಕೋ?
ಅಪ್ಪ 1 ಲಕ್ಷ ಬೇಡ್ರಿ ಇಲ್ಲ ಅನ್ಲಿಲ್ಲ, 2 ಲಕ್ಷ ಬೇಡ್ರಿ ಇಲ್ಲ ಇಲ್ಲ ಅನ್ಲಿಲ್ಲ. ಮಾನ್ಯ ಗಾಡಿ ಹಾಕೊಂಡ್ ಬಿದ್ದು ನೋಡಿಲ್ಲ, ದವಾಖಾನಿ 1,80,000 ರೂಪಾಯಿ ತುಂಬಿದ. ಒಂದ್ ಮಾತ್ ಏನಕ್ಕೆ ಬಂದ್ ಕೇಳಿಲ್ಲ, ಎದಕ್ ಬಿದ್ದಪ್ಪ ಎದಕ್ ಅಚಾನಕ್ ಕೈ ತಪ್ಪೈತೆ ಆಗೈತೆ, ನೀ ಯಾರ ನನ್ನ ಮಗ ಅಂತೇಳಿ ಯಾಕೋ ಮಾಡೋ ತಪ್ಪ ಅನ್ಸಾಯ್ತು ನೋಡಿ ಅನ್ನ.
ಹೌದು ರಾಮ್, ನನಗೂ ಹಂಗ ಅನ್ಸೈತೆ. ಯಾಕಂದ್ರ ನಮ್ ಸಾಲಿ ಕಲಿಸ್ಬೇಕಾರ ಅಲ್ಲಿ ಒಂದ್ 4-5 ಲಕ್ಷ ರೂಪಾಯಿ ಖರ್ಚು ಮಾಡಿದೆ. ಹೊಳ್ಳಿ ನಾನ್ ನೌಕರಿ ಬಂದೈತೆ ಅಂತ ಹೇಳಿ ಅವಾಗ ಒಂದ್ 6 ಲಕ್ಷ ರೂಪಾಯಿ ತುಂಬಿದ. ಅವು ಹೋದವು. ಒಂದ್ ಕಿಸದ ಎಷ್ಟ್ ಮಾಡಿದ್ರು ಪರ್ಸೆಂಟೇಜ್ 50% ಮಾಡ್ಲಿಲ್ಲ ನಾಟಕ. ಅಲ್ಲಿ ಪಾಪ ಅವಂದು ಕರೆ ಅನ್ಸಾಯ್ತಿ. ಯಾಕಂದ್ರ ಅವ ಹಿಂಗ್ ಮಾತಾಡವಲ್ಲ, ಅವಾಗ ಬಾಳ ಕುತ್ತಿಗೆ ಬಂದಿರ್ಬೇಕೀಗ. ಬಡ್ಡಿ ಹಂಗ ರೊಕ್ಕ ಬಾಳ ತೆಗ್ದಾನ.
ಕುತ್ತಿಗ್ ಬರ ಅಂತಲ ಆ ರೀತಿ ಮಾತಾಡ್ಯಾನ. ಎಂದಾರ ಮಾತಾಡಿದ್ ನೋಡಿದೇನ ಅಪ್ಪ ಹೆಂಗ?
ರಾಮ, ನಾವು ಇನ್ನ ಅಪ್ಪಾಗ ಇದನ್ ಮಾಡೋದು ಬೇಡ. ಯಾಕಂದ್ರ ಹಿಂಗ ನಾವ್ ಮಾಡ್ಕೋತದಂದ್ರ ಅವ್ವಾನ್ ಕಳ್ಕೊಂಡಂಗ ಅಪ್ಪನೂ ಕಳ್ಕೋದಕೈತಿ. ಅಪ್ಪ ಹೇಳ್ದಂಗ ಕೇಳೋನು. ಮತ್ ನಾವರ್ ಏನ ಮನ್ಯಾಗ ಕಾಮಗ ಕೂಳ್ತಿತ್ತು, ಹಿಂಗ ರಾಜಕೀಯ ಮಾಡೋರ್ಗತೆ ಊರಾಗ ಅಡ್ಯಾಡ್ಕೋತ ನಿಂದಿರ್ತು. ಒಂದ್ ದಂಡ್ಯಾಗ ಅನ್ನುವಂಗಿಲ್ಲ, ಏನ್ ಅನ್ನುವಂಗಿಲ್ಲ, ಕಿಶೆದಾಗ 10 ರೂಪಾಯಿ ಇರುದಿಲ್ಲ. ಹಂಗ ಹಿಂಗ ಒಟ್ ಫುಲ್ ಫ್ಯಾಷನ್ ಮಾಡ್ಕೋತ ಊರಾಗ ಬರೀ 4 ಮಂದಿ ಜೋಡಿ ಅಡ್ಡಾಡೋದ ಮಾಡ್ತು, ದುಂಬಡಿ ಹಾಕೋದು ಮಾಡ್ತು. ಯಾಕೋ ಬ್ಯಾಡ ರಾಮದ್, ಯಾಕ ಸರಿ ಅನ್ಸೋತು. ಅಪ್ಪ ಹೇಳ್ದಂಗ ಕೇಳ್ಕೊತಿರು ಬಾ.
ಆಯ್ತ
ಸಾವ್ಕಾರ ಬಿಡ್ರಿ.
ಬಿಡುದಲ್ಲ, ಬಿಡು ಲೆಕ್ಕನ ತೆಗಿಬ್ಯಾಡ್ನಿ. ನಿನಗೊಂದು ಮಾತು ಹೇಳ್ತಾನ ಮತ್ನ,
ಹಂಗಲ್ರಿ.
ಏ ಅಪ್ಪ, ಯಾಕಪ್ಪ ಇವ್ರನ್ನ ಹಿಡ್ದಿ ಹಿಂಗ?
ಬಿಡು ಲೆಕ್ಕ ತೆಗದಿ. ಯಾಕ ಸಿಡಿಕೆ ಬಿಡ್ರ ನೀವು ಹಾದವ್ರ ಹೊಳ್ಯಾಕ ಬಂದ್ರಿ?
ಏ ನಮ್ ತಪ್ಪು ನಮ್ಗ್ ಗೊತ್ತಾಗಿತ್ತಪ್ಪ.
ಯಾವ ತಪ್ಪು ಗೊತ್ತಾಕತ್ ನಿಮಗ?
ಯಪ್ಪ, ಇನ್ಕ ಮಟ್ಟ ನಮಗ ಏನ್ ತಿಳಿದಿರ್ಕಲ್ಲ, ಈಗ ಎಲ್ಲಾ ತಿಳಿಯೈತೆ.
ಏ ಈ ಕಣ್ಣೀರ್ ಬ್ಯಾಡ್ ನನಗ್, ಮೊಸಳೆ ಕಣ್ಣೀರ. ನೀವು ಹುಟ್ಟಿದಾಗಿಂದ ತಗದ ಮಾಡಿಲ್ಲ, ಇನ್ನೇನ್ ಮಾಡ್ತೀರಿ? ಇನ್ನೇನ್ ಮಾಡ್ತೀರಿ ನೀವು ತಗದ?
ಏ ಮುತ್ತು, ಇದ್ದಕ್ಕಿದ್ದಂಗ ಹೇಳಣ, ಎದ್ದು ಬಂದ್ ಎದಿ ಹೋದ್ರ ನಾವ್ ಕರೆ ಹೇಳ ನಮ್ಮನ್ ಜಕ್ಕೊಂಡ್ ಹೊಂಟಾನ ಮಾರಾಯ.
ಏ ಪ್ರತ್ಯಕ್ಷ ನೋಡ್ರು ಪ್ರಮಾಣಿಸ್ ನೋಡವನ.
ಏನ್ ಮಾಡ್ರಿ ಮರ?
ಏನ್ ಮಾಡಿಲ್ಲ ಬಿಟ್ಟಿಲ್ಲ. ಅವೇನ್ ಸಾವ್ಕಾರ ನಮ್ಗೆ 10 ಬಡ್ಡಿ ಕೊಟ್ಟದಲ್ಲ, ಅವ್ ಯಾಕೆ ಸಿಕ್ಕದ ಬೇತನತನ. ಇವ್ರು ಬಂದ್ ನನಗೆ ಹೇಳ್ತಾರ ಅವ್ ಬೇಯ್ದ ಕೈ ಐತಿಲ್ಲೋ, ನಡ್ರಿ ಎಲ್ಲಿ ಮಟ್ಟ ಹೋಗುನು?
ಏ ಆತ್ಲ.
ಏನ್ ಬರ್ತಿದ್ ನೀವು? ಏನ ಅರ್ಜೆಂಟ್ ಮತ್ತೊಂದ್ ಕಡೆ ರೊಕ್ಕ ಹೇಳಿನ ಹೋಗಿ ಇಸ್ಕೋಬೇಕಾಗೈತೆ. ನೀವು ಕೇಳ್ಕೊಂಡ್ ಬರೋರ್ಲೆ ನಾವ್ ಬರ್ತೀವಿ.
ನಿನಗ ರೊಕ್ಕ ನಾ ಕೊಡ್ತಾನ, ಎಲ್ಲಾರ ಹೆಸದ ಅಲ್ಲಿ ಹೋಗುದೆ.
ಕಾಕ ಕಾಕ
ನಾನು ಏನ್ ಕರಿಯತ್ತ ಹೋಗಿ ಬರ್ತಾನಲ್ಲ ನಾ.
ನಿನ್ ಹೆಂಡತಿ ಮುಂದೆ ಬಿಡ್ತೇನೆ ನನ್ನ.
ತಪ್ಪಾಗೈತಿ
ನಿನ್ ಹೆಂಡತಿ ಮುಂದೆ ಬಿಡ್ತೇನೆ.
ತಪ್ಪಾಗೈತಿ.
ಏಯ್ ನೀವು ಸರಿಯಾ ಸರಿ ಹೊರಗ. ನಿಮಗ ರೈತನ ಮಕ್ಕಳ ಅನ್ನಕ ನಾಚಿ ಬರ್ತೈತಪ್ಪ. ಊರ್ ನಾಚಿಗೇಡಿ ಇಬ್ಬರು ಕೂಡಿ 10-15 ಲಕ್ಷ ರೂಪಾಯಿ ಹಾಕಿರ ಯಾಕೆ ಸಿಕ್ಕತ್ತ ಮಾತಾಡ್ರಿ ನನಗ್ ನೀವು?
ಏ ಇಲ್ಲಪ್ಪ, ತಪ್ಪಾಗೈತೆ ನಮ್ಗೆ. ಯಾಕಂದ್ರ ನೀನು
ಯಾಕೆ ಯಾವ್ದ್ರ ಸಂಬಂಧ ತಪ್ಪಾಕೈತೆ? ಏ ತಪ್ಪಾಗಿಲ್ಲ ನಿಮ್ದ, ನಿಮ್ದು ಯಾವ ತಪ್ಪಾಕೈತಪ್ಪ?
ಇಲ್ಲಪ್ಪ.
ನಿಮ್ಮಂತ ಸತ್ಯ ಹರಿಶ್ಚಂದ್ರಗಳು ಇಬ್ಬರು ಅಂತವ್ರು ಎಲ್ಲೂ ಹುಟ್ಟಿಲ್ಲ ಇನ್ನು. ಏ ಬಾ, ಯಾಕೆ ಎಲ್ಲಿ ಬಾ ಆದ್ರ ಕಲ್ಲಿನ ಹೋಗ್ತಾರ ಮಕ್ಳಿ. ಮತ್ತ ನಾನು ಕೈ ಬಾಳ ಸರ್ತದವ, ಬಾಳ ಸರ್ತದ, ತಲ್ಲಿಗೆ ಹೋಗಿತ್ತಾರ ಮತ್ತ. ಏ ಬರ್ಗ ನಡೆ ನಡೆ.
ಏ ಬರೋಪ್ಪ, ಎಲ್ಲಿ?
ಏ ನೀವು ಬರ್ಬೇಡ, ಇವ್ರನ್ನ ಬಿಟ್ಟು ನಿಮ್ಮನ್ನ ತಗೋತಾನ ಮತ್ತೆ ಈಗ ಸದ್ಯ.
ಏ ಸಾವ್ಕಾರ ಮನಿ ಎಲ್ಲಿ ಐತಿ ನಡಿ, ಹೇಳ್ ತೋರ್ಸ್ ನಡಿ. ಯಪ್ಪ, ನಾ ಹೇಳ್ತಾ ಕೇಳಿಲಿ, ಯಾಕಂದ್ರ ನೀನು ನಮ್ ಸಂಬಂಧ ಇಟ್ಟು ಸಲ ಶ್ರಮ ಪಡ್ದಿ, ನಮ್ ಸಂಬಂಧ ಸಾಲ ಮಾಡಿದೆ, ನಮಗೇನೋ ಅರಿವು ಆಗದ ತಪ್ಪಾಗದ ಹಂಗ ಗೊತ್ತಾಗದ ಮಾತಾಡಿದ್ವು. ಈಗೆಲ್ಲ ನಮ್ಗ ತಿಳಿದೈತೆ, ನಾವು ವಿಚಾರ ಮಾಡಿದ್ವು ಇಬ್ರು. ಹಂಗ ಮಾಡ್ಬೇಡ. ಇನ್ನ ಏನೈತ್ಲ ನಿನ್ ಸಾಲಕ್ಕ ನಾವು ಎಲ್ಲ ದುಡ್ಡು ಚೆನ್ನಾಗಿ.
ಒಂದ ಮಾತು ಹೇಳಿ ನಿನಗ, ನಾವು ಮೂರು ಮಂದಿ ಗಂಡ ಗಚ್ಚಿ ಹಾಕಿ ರಾತ್ರಿ ಹಗಲು ದುಡ್ದಾಗಿದ್ ಸಾಲ ಇರ್ತೈತೆ.
ಏ ಯಪ್ಪ, ನಾವು
ಇಲ್ರಿ ಎಲ್ಲಾ ಚೊಕ್ಕ 1.5 ಎಕರೆ ಭೂಮಿ ಗಯಾ ಹೋತ.
ಯಪ್ಪ ನೀ ಹೆಂಗ್ ಹೇಳ್ತ ಹಂಗ ಕೇಳ್ತು ಬಾ.
ನೀ ಹೇಳಿದ್ದೆಲ್ಲ ಕೇಳ್ತಾಪ ಮ್ಯಾಲ್ಕಿಂದ.
ಏನಪ್ಪ ನನ್ನ ಮಕ್ಕಳಿಗೆ ಇಂಥ ಬುದ್ಧಿ?
ಏ ಇಲ್ಲಪ್ಪ, ನಮ್ಮ ಸಂಬಂಧ ನೀನು ಮಾಡಿದ ನಮ್ಗೆ ಈಗ ಅರಿವು ಆಗ್ತದ. ಸಾಲಿ ಕಲ್ಸಕ ಅದಕ್ಕೆ ಇದಕ್ಕೆಲ್ಲ ನಮ್ಗೆ ಖರ್ಚು ಭಾಳ ಮಾಡಿದೀನಿ.
ಯಾನ ಇದೊಂದ್ಸತಿ ಬಿಡಿಸೋಣ.
ಯಾರನ್ನ ನಿಮ್ಮನ್ನ ನಾವು ಬಂದ್ರು ಬಿಡ್ಸಾಕಾಗೋದಿಲ್ಲ ನಡಿಯಲ್ಲಿ.
ಏ ಸಾವ್ಕಾರ ತಗೊಂಡ್ ಬರ್ರಿ. ಏ ಬರ್ರಿ ಸಾವ್ಕಾರ ತಗೊಂಡ್ ಬರ್ರಿ.
ಇವ್ರನ್ನ ಕ್ಷಮಿಸಿರಿ ಅಂದ್ರ ಇವ್ರನ್ನ.
ಯಾರನ್ನ ನಿನ್ನೂ ಕ್ಷಮಿಸ್ತಾನ, ಅಲ್ಲಿ ಹೋದ್ ಕಮ್ಸ್ತಾನ, ನಿನ್ ಕೆಮ್ಮಸ್ತಾನ ಮಗನ ನೀನ್.
ಏ ಬರ್ರಿ ಸಾವ್ಕಾರ.
ನಡಿ.
ಏ ಮುತ್ತು ಕಾಕ, ನಿಂಗ ಆದ್ರ ನಾ ಸಾವಿರ ಸಾವಿರ ರೂಪಾಯಿ ಕೊಡ್ತೀವಿ ಹೋಗ್ ಕಾಕ.
ಏ ಬರ್ರಿ.
ಏ ಕಾಕಾನು ಏನ್ ಗೋಕಾದಾಗ ಏನ್ 1 ನಂಬರ್ ನಾಕಾನು ನಡಿಯ ಕೆಸಬಾಯ ನಡಿ.
ಏ
ಅದಕ್ಕೆ ಹೇಳು ಮಾರಾಯ ನಿನಗ ಕರೆ ಹೇಳ್ರ.
ಹಾ ಇಲ್ಲ ನೀ ಕರೆ ಹೇಳ್ರಿ ಯಾಕನ್ಸತಿ?
ಏ ನಾ ಕರೆ ಏನ್ ಕಾಕ, ಅದೇನಿಲ್ಲ, ಅದ ಗ್ವಾಡ್ಯಾಗಿತ್ತ ಅಲ್ಲಿ ಓದ್ ಸಿಗಸ್ಕೊಂಡದಿ.
ನೀ ಕರೆ ಹೇಳಿದಿಲ್ಲ. ಹಾ ಗ್ವಾಡ್ಯಾಂಗ ಊಟ ಮುಗ್ಳ್ಯಾ ಬಡ್ಕೊಂಡಾರೆ.
ಏ ಬರ್ರಪ್ಪ ಬರ್ರಿ.
ನಡ್ರಿ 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 ನಡ್ರಿ.
ಕಾಕ
ಹಾ ಹಾ ಹುಚ್ಚ ಬಂದ್ರು ಇಲ್ಲ, ಹೇಳಾಕ್ ಬಂದ್ರು ಇಲ್ಲ.
ಏ ಕಾಕ, ಡಾಕ್ಟರ್ ಹೇಳ್ಯಾನು ನಂಗೆ ಹಳದಾವು, ಅವ್ರ ಟೈಮ್ ಟೈಮ್ ಚುಚ್ಚು ಹೇಳಿ ಹಳ ತ್ರಾಸ ಮಾಡ್ತಾವ, ಒಟ್ಟ 5 ನಿಮಿಷ ಬಿಟ್ಟ.
ಏ
ನನ್ನ ಕಡೆ ಇಲ್ಲಿ ನೋಡಿ 250 ರೂಪಾಯಿ ಟಪಾರಿ ಪಕ್ಕಡ ಐತೆ, ಹಳ್ಳ ತೆಗಿತೀನಿ ಸದ ನೀನು ಅವನ. ನಿನಗ
ದೇವ್ರ ಕಾವಳಿ ಬಂದು ಸಿಕ್ಕಾಕೊ ನೀವು ಕೈಯಾಗ.
ಇನ್ನು ಹುಚ್ಚ ಬಂದ್ರು ಆತು, ಹೇಳಾಕ್ ಬಂದ್ರು ಆತು, ಸಣ್ಣ ಹುಡುಗರು ಡೈಪರ್ ಹಾಕಾರಲ್ಲ ಅಂತ ಹಾಕ್ತೇನ. ಅಲ್ಲೇ ಹೇಳ, ಅಲ್ಲೇ ಹುಚ್ಚು ಕರೆ ಈದ ಸತ್ಯ ಗೊತ್ತಾಗ ಮಟ್ಟ ನೀನ್ ಬಿಡಂಗಿಲ್ಲ.
ಬರ್ರಿಯಪ್ಪ ಬರ್ರಿ.
ನಿನಗ ಅದಕ್ಕೆ ಹೇಳು, ನೀವು ಒಂದೇ ಕರವಪ್ಪ ಏನಾರ ಮಾಡ್ಕೋತೇಳಿ.
ಅಂದ್ರ ಜಗತ್ನಾಗ ತಿಳಿಬೇಕ ಹಚ್ಚು ಏನಾಕೈತಿ ಗತಿ ಅನ್ನೋದು.
ಏ ಕಾಕ, ನಾ ಕರೆ ಹೇಳಿ.
ಏ ರಾಜು
ಯಾಕಪ್ಪ ಅಣ್ಣ?
ನಮಸ್ಕಾರ.
ನಮಸ್ಕಾರ ಬಸಣ್ಣ, ಏನ್ ಕೆಲಸ?
ಏನ್ ಕೆಲಸ ಇತ್ತಲ್ಲಪ್ಪ ನಿನ್ ಕಡೆ?
ನಮಸ್ಕಾರ ಸಾವ್ಕಾರ.
ನಾವು ಸ್ವಲ್ಪ ಏ ಮುಚ್ಬರ
ಏ ಸಾವ್ಕಾರ ನಮಸ್ಕಾರ. ಅದ ರೀ, ನಾ ಬೆಳಿಗ್ ಬಂದಿನ್ರಲ್ಲ ನಿಮ್ ತಾಕ ರೊಕ್ಕ ಬೇಡಾಕ.
ಬಂದಿದ್ದಿ?
ನಮ್ ಬಸು ಕಾಕ ರೀ, ನಿಮ್ ತಾಕ ರೊಕ್ಕ ಅದಾವ, ಟೈಮ್ ಟೈಮ್ ಬಡ್ಡಿ ಕೊಡ್ತಾನು, ರೊಕ್ಕನೂ ಕೊಡ್ತಾನು, ಏನೋ ಅಂತ ಮನುಷ್ಯ ಎಲ್ಲಿ ಸಿಗಂಗಿಲ್ಲ, ಹಂಗ ಹಿಂಗ ಹೇರ್ಲ ನೀವು. ಅದ ರೀ, ಅದ ಇವ್ರು ಕರ್ಕೊಂಡ್ ಬಂದ್ ನಿಮ್ ಮುಂದ್ ನೋಡ್ತಾನ.
ನೀನು ಹಿರದವಳನ ಹಡ್ಡಿ.
ನಿಲ್ರಿ ಒಂದಿಟ್ಟ ನಿಲ್ಲ. ಅಲ್ಲ, ಸುದ್ದಿಯಾರೇ ಯಾರು ತೆಗ್ದಾರ ಬಸಣ್ಣಂದ?
ನೀನ ಇಲ್ಲ
ಏ ಸಾವ್ಕಾರ, ಹರಿವತ್ ನೀವು ಅನ್ಲಿಲ್ಲನ್ರಿ?
ಯಾಗ ಎಳ್ಕೊಂಬಂದ್ ಹೆಣದಂತವ.
ಅಲ್ರಿ, ನೀವು ಬೆಳಿಗ್ ಹೇರ್ಲ ಬಸು ಕಾಕ ಪಾಪ ವ್ಯವಹಾರಕ್ಕೆ ಅಂತವ ಎಲ್ಲಿ ಸಿಗಂಗಿಲ್ಲ ಅಂತ ಹೇಳಾಕ್ತಿದ್ರಲ್ಲ.
ಏ ಅಲ್ಲಿ ಏನ್ ಮಾತಾಡ್ರಿ?
ಅದ ಹೇಳತ್ತೇನ್ರಿ, ಅಲ್ಲಿ ಮಾತಾಡಿದ ಇಲ್ಲಿ ಹೇಳತ್ತೇನಿ, ಇಲ್ಲಿ ಮಾತಾಡಿದ ಅಲ್ಲಿ ಹೇಳತ್ತೇನ್ರಿ.
ನೋಡಣ, ಇವ್ರು ರೊಕ್ಕ ಕೇಳಾಕ್ ಬಂದಿರು, ರೊಕ್ಕ ಇಲ್ಲ ಒಂದ್ ನಾಯಿ ಕೊಡ್ಸು ನಿಮಗ್ ಕೊಡುದಿಲ್ಲ ಅಂತ ಹೇಳಿ ಕಳ್ಸಿನ್ಯ. ಇವ್ರ ಮಣಿಬಾಳೆ ಕಾಕವ್ರ ಅಲ್ಲಿ ಇವ್ರ.
ಅಣ್ಣ ನನಗಲ್ಲೋಪ, ನಂದು ಹೋಗೈತಿ ಬಿಡದ. ನಾ ಬಸನ್ ಬಸ್ಸು ಕಾಕಂದ ಬತ್ತಲ್ಲ ಏನ್ಯಾ ಇಲ್ಲಿ ಕಟ್ಸ್ಕೊಂಡು ನಿಮ್ದು ಏನ್ರಿ ಇದ್ರಿ ಯಾರು ಮುಗಿಸ್ತಾನಿ. ನಾ ಇದ್ದಕ್ಕಿದ್ದಂಗೆ ಎಲ್ಲ ಹೇಳಿನಿ.
ಕಾಲ್ಮರ್ಲಿತ್ತ ನಾವ ಬದಗಿಲಿತ್ತ ನಾವ ಎರಡ್ರೊಳಗ ಒಂದ್ ಚಾಯ್ಸ್ ಮಾಡ. ಈ ಮಗ ಬಂದ್ ಹೇಳ್ತಾನ ಇಲ್ಲಿ, ನೀ ಯಾಕೆ ಸಿಕ್ಕತ್ತ ಬೈದೈತ್ ನಾನು.
ಇವ್ ಮುಂದೆ ಅಣ್ಣ ನಿನ್ ಯಾಕೆ ನಾ ಬೇಲಿ, ನಾ ನಿನಗ್ ರೊಕ್ಕ ಕೊಟ್ಟ, ನೀ ನನಗ್ ಬಡ್ಡಿ ಕೊಡ್ತಿ.
ದೇವ್ರಂತ ಮನುಷ್ಯ ನಿಮ್ನ ಯಾಕೆ ಬೈತಾನ್ರಿ ಅಣ್ಣ? ಏನಿದೆ ಏನು
ಏನು ದೇವ್ರಂತ ಮನುಷ್ಯ? ಯಾರ್ ದೇವ್ರಂತ ಮನುಷ್ಯ?
ನೀವ್ರಿ, ನೀವು ದೇವ್ರ ಅಂತಾರ, ಅವರು ದೇವ್ರ ಅಂತಾರ, ಅವ್ರ ಯಾಕೆ ನಿಮ್ಗಂತಾರ?
ಇವ್ರಿಗೆ ರೊಕ್ಕ ಕೊಡ್ದಾರಕ್ಕ ಏನ್ ನೀ ಕೊಡು ರೊಕ್ಕ ಮುಣಗಿಸ್ಬೇಕಂತೇಳಿ ನಿನ್ ಮುಂದ್ ಬಂದ್ ಹೇಳ್ಯಾರ ಅವ್ರ. ನೀ ಇಲ್ಲ ಅವ್ರನ್ನ ಎಳ್ಕೊಂಡ್ ಬಂದಿ, ಅದ ಅವ್ರಿಗೆ ಉರಿಯಾಟೈತಿ ಈಗ.
ಏ ಹಂಗಿಲ್ರಿ ಸಾವ್ಕಾರ, ಅವ್ರಿಗೆ ಕಿವಿ ಸ್ವಲ್ಪ ಕೇಳ್ಸಂಗಿಲ್ರಿ. ನಾವ್ ಹೇಳಿದ್ರ ಅಪರ್ಥ ತಿಳ್ಕೊಂಡಾರ ಅವ್ರ. ಸಾವ್ಕಾರ ಹಂಗ ಹೊಗಳಾಕ್ತಿರಿ, ಹಿಂಗ್ ಹೊಗಳಾಕ್ತಿರಿ, ಎಣ್ಣೆ ಹಚ್ಚಿ ಹೊಗಳಾಕ್ತಿರಿ, ಬೆಣ್ಣೆ ಹಚ್ಚಿ ಹೊಗಳಾಕ್ತಿರಿ, ಎಲ್ಲ ಏನ್ರಿ ನಾ
ಪಿಸ್ರ ಮೊಮ್ಮಗನ, ಊರ್ ಪಿಸ್ರ ಮೊಮ್ಮಗನ. ಈಕಿನ ಹಿಡ್ಚಿಗೆ ಕಾಲ್ತಾನಲ್ರೇ.
ಬಿಡ, ಅವನು ಕೊಂದ್ ಮಾತು ಮಾತಾಡ್ತ ಮಾತಾಡ್ತಾ ಅದಕ್ಕೆ ಸಾಲ ಆಗಿತ್ತು.
ಅಲ್ಲ, ಇದ್ದಕ್ಕಿದ್ದಂಗ ಬಗಲ.
ಏ ನೀ ಬಾಯ್ಲಿ ಆ ಸಾವ್ಕಾರ ಮುಂದ ಏನ ಸಾವ್ಕಾರ ಹಿಂಗಂದಾನ ಅಂತ ಹೇಳಿ ಬಸಣ್ಣ ಮುಂದೆ ಯಾಕೆ
ಏ ಹೇಳ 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 ಹೇಳ.
ನಾ ಹೋಗ್ತೀನಿ ನೋಡ್ರಿ.
ಏ ಬಿಡ, ಏ ಬಿಡ.
ಹಿಂಗ್ಯಾಗ ಬಿಡತ್ರಿ? ಎದ್ದಿಲ್ಲ
ಎಷ್ಟ್ ಚಂದ ಐತ.
ಎದ್ದಿಲ್ಲ, ಇನ್ನ ಚಂದ ಆಳ್ತಾನೆ, ಇನ್ನ ಚಂದ ಆಳ್ತಾನೆ.
ನಾ ಏನೂ ಇಲ್ರಿ ಕಾಕ, ನಾ ಹೋಗ್ತೇನ್ರಿ ಕಡೆ.
20 ವರ್ಷ ಆತು ಇವ್ರ ಅನ್ನಗ ನನಗೆ ದೋಸ್ತಿ ಇದ್ದು. ಒಂದು ದೋಸ್ತಿ ಇಲ್ಲಿ ಮನೆಗೆ ಬಂದ್ರ ನನ್ನ ನಾಷ್ಟಾ ಊಟ ಚಾ ಇಲ್ದ ಕಳ್ಸಂಗಿಲ್ಲ ಅವ್ರು. ನಾನು ಬೇಕನೋ? ಏ ಜಗತ್ತಿಗೆ ಆಡ್ತಿರ್ಬೇಕು ಅವ್ ಹತ್ತಿರ ಬಡ್ಡಿ ನಿಮ್ಮಂತ ರೈತರಿಗೆ ಆಡಂಗಿಲ್ಲ ಕೇಳವನ.
ಅಲ್ಲಣ್ಣ, ನಾನ್ ನಿನಗ ರೊಕ್ಕ ಕೊಡುವಾಗ 10 ಬಡ್ಡಿ ಅಂತ ಹೇಳ್ಕೊಟ್ಟಿರ್ತನ, ರೊಕ್ಕ ತಗೊಳಾಗ 8 ಬಡ್ಡಿ ತೋತನ.
ಎರಡ್ರ ಬಡ್ಡಿ ಮೇಲೆ ಎಂದು ತಗೊಂಡಿಲ್ಲ ಅವನ ನನ್ನ ಕಡೆ. ಈ ಹತ್ತರ ಬಡ್ಡಿ ಅಂತ ಹೇಳ್ರಿ, ದುಡಿಲತ್ತ ಇವ್ರಿಗೆ ಏನೇ
ನಂಗ ಡಾಕ್ಟರ್ ಗುಳಿಗೆ ಕೊಟ್ಟಾನ್ರಿ ಮೆಮೊರಿ ಲಾಸ್ದು. ಅದು ಒಮ್ಮೆ ಏನೇನ್ ಮಾತಾಡಿರ್ಕೊಂಡು ನಂಗೆ ಗೊತ್ತಿರಲ್ರಿ.
ಆ ಡಾಕ್ಟರ್ ನಡ್ ತೋರಿಸ್ತಾನೆ.
ಅವ್ರು ಇಲ್ಲಿ ಇಲ್ರಿ, ಧಾರವಾಡಕ್ಕೆ ಹೋಗ್ಬೇಕು.
ಹಾ ಹಾ, ಇಲ್ಲ ಒಳ್ಳೆ ಮನಿ ಮುರಿದು ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಇಲ್ರಿ, ಏನ್ರಿ ತಪ್ಪು ಹೇಳಿನ ಸರ್?
ಈಗ ನಾ ಹ್ಯಾಂಗ ಎಳ್ಕೊಂಬನ್ಲ್ಯಾ ಹಚ್ಚು ಚುಚ್ಚು ಅಡಿ ಹಂಗ ಎಳ್ಕೊಂಡ್ ಬೇರೆದವ್ರು ಬಂದ್ರ ಜಗತ್ನಾಗ ಇಲ್ಲೊಳ್ಳೆ ಬೆಂಕಿ ಹಚ್ಚಿ ಹೋಕೈತಿ, ಯಾವ್ದು ಸತ್ತಿರುದಿಲ್ಲ.
ಸ್ವಲ್ಪ ಇನ್ನೊಮ್ಮೆ ಹೇಳಂಗಿಲ್ರಿಪ್ಪ.
ಹೇ ಹೇಳ್ರಿ ಹೇಳ್ರಿ, ಹೇಳ್ಬೇಕ ಹೇಳ್ಬೇಕು.
ಇಲ್ಲ.
ಇನ್ನೇಮ್ ಹೇಳೋದಲ್ಲ, ಇಲ್ಲಿ ರೊಕ್ಕ ಇಲ್ಲ ಯಾವನಾರೇ ಕರ್ಕೊಂಡ್ ಬರ್ದು ನೀ ಕೈಯರೇ ಬಂದ್ ರೊಕ್ಕ ಕೇಳುದು ಮಾಡಿ ನಿಂದ.
ನೀ ಸಾವ್ಕಾರ ತಪ್ಪಾಯ್ತು.
ಕರ್ಸ ನನ್ನ ಇನ್ನೇನ್ ಬಂದ್ರಲ್ಲ ಮಕ್ಕಳವ್ರ ಅವಾಗ ಕರ್ಸ.
ಏ ಕಾಕ ಕಾಕ ತಪ್ಪಾಯ್ತು
ಏಪ ಯಪ್ಪ.
ಸಾವ್ಕಾರ ನಿಮ್ ಬಗ್ಗೆ
ತಪ್ಪಾತು.
ಸಾವ್ಕಾರ, ತಪ್ಪಾಯ್ತು.
ಮಾತಾಡ್ತಾನ ಅಟ್ಟ ಕರ್ಯಾರ, ಇನ್ನೊಮ್ಮೆ ಹೇಳಂಗಿಲ್ಲ.
ಹ್ಮ್
ಏನೋ ಬುದ್ಧಿ ತಿಳಿಲ್ಲ, ಸುಳ್ಳು ಹೇಳಿದ್ದೆ.
ಹೌದು ಬಿಡು, ಭಾಳ ಸಂಬಾಯ್ತು ಹುಡುಗರು ಅವ್ರು.
ಏ ಮಾರಾಯ, ಇವ್ರು ಓಶಿ ಆಡ್ತಾರೋ, ಅದ್ರ ಸಂಬಂಧ ಇವ್ರು ರೊಕ್ಕ ಒಯ್ತಾರ.
ಹ್ಮ್
ಇವ್ರ ಹತ್ತರ ಬಡ್ಡಿ ಹಂಗ ಅಂತ ಹೇಳಿ ಇವ್ರ
ಉಳ್ಸವ್ರಿಗೆ ಇಸ್ಬೇಡ್ದವ್ರಿಗೆ ಹತ್ತರ ಬಡ್ಡಿ ಆಡ್ತಾನವ, ರೈತರಿಗೆ ಆಡೋದಿಲ್ಲ. ನಿನಗೆ ಆಗಲೇ ನೀವು ಬಗಳೇನೆ ಅದನ್ನ.
ಜಾಲಿ ಕಟ್ಟಾಕ ಅಲ್ಲಿ.
ಅಲ್ಲಿ ಬಂದ ಇವ್ರ ಚಿಕ್ಕ ಮಕ್ಕಳ ಜಗಾಡಿ ಇವ್ರ ಮನಿ ಬಿಟ್ಟು ಹೋಗ್ಯಾರ. ಅಂತಂದ್ರ ಬಂದ್ ಇವ್ ನನಗೆ ಹೇಳ್ತಾನ ಚುಚ್ಚಾತಾನ. ನಾಯಟ್ ಹಾ ಅಂತ ಇಂದಿನ ಅಂದ್ರೆ ನಿನಗ ನಂಗೆ ಜಗಳ ಅದಲ್ಲ.
ರೊಕ್ಕ ಕೊಡ್ಲಿಲ್ಲ,
ಏ ಜಗಳಲ್ಲ.
ರೊಕ್ಕ ಕೊಡ್ಲ ಸಿಟ್ಟು ಬಂದಿರ್ತಾರೆ, ಅದು ಸುಳ್ಳು ಹೇಳಿನಿ.
ಏ ರೊಕ್ಕ ಕೊಡದಂಗ ಸಿಟ್ಟು ಬರೋಣ, ಜಗಾಡಿ ಬಳಕ ಸಿಟ್ಟು ಬರೋಣ, ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಇದ್ದಕ್ಕಿದ್ದಾಗ ಹೇಳ್ತ ಬರ್ರಿ.
ಇಲ್ಲ ತಪ್ಪಾಯ್ತು
ಇಲ್ಲೆಲ್ಲ ಕಪ್ಪಿಸಿ ಹೊಕ್ಕಾವ, ಅಲ್ಲಿ ಕಪ್ಸುದಿಲ್ಲ ನೋಡ.
ಸಾವ್ಕಾರ, ಹೇಳ್ ತಿನ್ನೋದು ಅರ್ಧ ಮಾಡೇನ್ರಿ. ಇನ್ನೊಮ್ಮೆ ನಿಮ್ಮ ಬದ್ದಲ್ಲಿ ಯಾರ ಮುಂದೆ ಹೇಳಂಗಿಲ್ಲ.
ಏ ಹೇಳ, ನಾ ಎಲ್ಲೆಲ್ಲಿ ಕೊಟ್ಟ ಅವನ್ನೆಲ್ಲ ಮುಗಿಸ್ಬಿಡೋ ಹೋಗ.
ಮುನ್ಗಿಸೋಕ್ ಹೋಗ್.
ಹೇಳಿ ಮುನ್ಗ್ಸೋಗ. ಹಿಂಗಾಗೆ ನಿಮ್ಮಂತವ್ರ ತೆಕ್ ಬಂಗಾರ ಬೆಳ್ಳಿ ತರ್ತಕ ರೊಕ್ಕ ಕೊಡುದಿಲ್ಲ ನಾವ, ಹೊಟ್ಟೆ ಇಟ್ಕೊಂಡ್ ಕೊಡ್ತು.
ಕಾಕ ನಿಂದ ಫೋನ್ ಐತನ?
ಏನ್ ಮಾಡ್ಕೊಂತೀನಿ ನಾವ್ ಇದೆ
ನೋಡ್ತೀನಿ ಏನು ಬಂದೈತೆ ಅನ್ನೋದು.
ಏನ ಹೇಳ ಹೇಳ.
ಅವ್ರ ಮೊದ್ಲ ಎಣ್ಣೆ ಐತಿ ಹೊಯ್ಪಾಕತ್ತಾರ, ನಿನ್ಗೆ ಏನು ಬಂದೈತಿ? ನಡಿಯ ನಡಿ.
ಏ ನಡ್ರಿ,
ತಪ್ಪಾಗಿದ್ದು ನಾವು ನಡಿತೀವಿ.
ನಿಕ್ಕಿನ ನಿಕ್ಕಿನ ನಡ್ರಿ ನಡ್ರಿ. ಹಿಡ್ಸಿ ಮಕ್ಕಳ ಊರ್ ಪಿಸ್ರೆ ಏನ್ ಮಾಡ
ತಮ್ಮ, ನಿನಗೇನು ಹೇಳಿದ್ ನಾನು? ನನಗೆ ಹೇಳ್ದ ಈ ನಮ್ನಿ ವ್ಯವಹಾರ ಮಾಡ್ತಿ. ಆ ಮಂದಿ ಬಂದು ನಮ್ಮ ಅಂಗಳದಾಗ ಬಂದು ಹೋಗ್ಕೊಳ್ಳೋದು ಅಳೋದು, ಅವು ಮತ್ತೊಬ್ಬ ಅವ್ರವ್ರಿಗೆ ಬೆಂಕಿ ಹಚ್ಚಿ ಅವ್ರ ಕಾಲ್ ಮರಿ ಬಿಡೋದು, ಇದು ನಿಮಿತ್ತ ಯಾರಿಗೆ ಬರುತ್ತಮ್ಮ?
ಏ ಅಣ್ಣ, ನಾನು ಎಲ್ಲಾ ಕಡೆ ಹತ್ತರ ಬಡ್ಡಿ ತೋತ್ನಂದ್ರ ಎಲ್ಲಾರ್ ತೆಕ್ ತೋದಿಲ್ಲ. ಅವು ಓಸಿ ಆಡೋ ಮಂದಿ, ಇಸ್ಪೀಟ್ ಆಡೋ ಮಂದಿ ಅಂತವ್ರ ತೆಕ್ ತಗೊಂಡಿರ್ತಾನ. ಅಲ್ಲ, ಇವ್ರ ತೇಕ್ ಅಂದಾರ ಹತ್ತರ ಬಡ್ಡಿ ತೊಗೊಂದನು.
ಬ್ಯಾಡ ತಮ್ಮ, ಅದ ಆ ರಾಡೆ ಬ್ಯಾಡ ನಮ್ಗ. ಇನ್ನೂ ಒಂದು ನೀ ಯಾರ ನಮ್ಮ ಮನ್ಯಾಗ ದುಡ್ಡಿದ್ರೆ ನೀ ಬೇಕಾದ ಕುತ್ತಲ್ಲೇ ನೀ ಬಿಸ್ನೆಸ್ ಮಾಡ, ನಿನಗೆ ಬ್ಯಾಡ ಅನ್ನೋದಿಲ್ಲ. ಯಾವ ಬೇಕಾದ ನಾವು ಬಂದು ನಮಸ್ಕಾರ ಹಾಕಿ ನಮ್ಮ ಕೆಲ್ಸಗಳು ಮಾಡಿಸ್ಕೊಂಡು ಹೋಗ್ತಾರ.
ರಾಜು, ನಿಮ್ಮ ಅಣ್ಣ ಅವ ಬಡ್ಡಿಯಿಂದ ರೈತರು ಹೊಡೆದಿದ್ದ ಮನುಷ್ಯ, ಭಾಳ ಹೆಚ್ಚಿನ ಮನುಷ್ಯ ಅದಾನ ಅವ ಹುಡುಗ.
ಅವನ್ ವ್ಯವಹಾರ ನನ್ ಗೊತ್ತಾವಲ್ಲ.
ಹಾ ಏ ಗಪ್ಪ, ಗೊತ್ತಾಗೋದಿಲ್ಲ ಯಾಕ? ಗೊತ್ತಾಕೈತಿ ಗೊತ್ತಾಕೈತಿ. ದೇವ್ರ ರಗಡ್ ಲಕ್ಷ್ಮಿ ತಲಿ ಕಾಲ್ ಮುರ್ಕೊಂಡ್ ಬಿದ್ದಾಳ ಮನ್ಯಾಗ. ನೀನು ಸುಳ್ಳು ಅವ್ರಿಗೆ ಕೊಟ್ಟು ಇವ್ರು ಕೊಟ್ಟು ಅವ್ರು ಬಂದು ಇಲ್ಲಿ ಅಳುದು, ಅವ್ರು ನೀ ಬೇಯುದು, ನಿನಗೆ ಟೆನ್ಷನ್ ಆಗೋದು ಎದಕ್ಕೆ ಮಾಡ್ಕೋತಿ? ದೊಡ್ಡ ದೊಡ್ಡ ರೈತರಿಗೆ ಪಾಪ ಅನುಕೂಲ ಇರುದಿಲ್ಲ.
ನಮ್ಮ ತಮ್ಗೆ ಹೇಳಿದ್ರು,
ಹೋಗೋದು ಕೊಡ, ಎಟ್ ಕೊಡ್ತಿ ಕೊಡ, ಹೊಳೆ ತಂದು ಕೊಡ್ತಾವ.
ನಮ್ಮ ತಮ್ಗೆ ಹೇಳಿದ್ರು.
ರಾಜು, ನೀನು ಒಂದು ಕೆಲಸ ಮಾಡ, ಸುಳ್ಳ ಟೆನ್ಷನ್ ತಗೋಬೇಡ. ಅದೇನೋ 100 ಕೋಟಿ ಆಸ್ತಿ ಇದ್ರು ಟೆನ್ಷನ್ ಬಿಡ್ಲಿಲ್ಲ ಜೀವನಕ್ಕ, ಅದನ್ನ ಮಾಡ್ಕೋತ ಕುಂಡ್ರಬೇಡ ಖುಷಿ ಹಂಗ.
ಏ ಅಣ್ಣ, ಹಂಗ ಆಕೈತೆ. ಈಗ ಕೊಡುದ ಬಡ್ಡಿ ಆಶೆಕ ಹೊಳ್ಳಿ ಅವ್ರ ರೊಕ್ಕ ಯಾವಾಗ ಕೊಡ್ತಾರ ಮತ್ ವಿಚಾರ ಮಾಡ್ಕೋತ ಕುಂಡುದು.
ಹ್ಞೂ ಮತ್ತೆ ಎಲ್ಲಿದ ನಿಗ್ರು ಮಾರಾಯ, ರಾತ್ರಿ ನಿದ್ದೆ ಹತ್ತಂಗಿಲ್ಲ. ಅದನ್ನ ಯಾಕೆ ಸುಳ್ಳ ಟೆನ್ಷನ್ ತಗೋತಿ? ದೊಡ್ಡ ದೊಡ್ಡ ರೈತರಿಗೆ ಕೊಡ್ತ ಬಾ ಪಾಪ, ತಂದ ಮನಿ ಮಠ ತಂದು ಮುಟ್ಟಿಸ್ತಾವ.
ಏ ರೈತರು ಕೊಡ್ತಾರಣ್ಣ, ರೈತರ ಮ್ಯಾಗ ಇದ್ರ ಎಲ್ಲಿ ಮುಣಗುದಿಲ್ಲವ.
ಹಾ
ಮತ್ತ ಇನ್ನೊಂದ್ ಮಾತ್ ಹೇಳ್ತನ ನಿಂಗ, ಈ ಸಲ ನಿಂದು ಬೆಳಿ ನುಕ್ಸಾನ್ ಆಗೈತೆ.
ಆಗೈತಿ.
ಹಾ, ನೀನು ಈಗ 4-5 ವರ್ಷ ಆತ್ ಬಡ್ಡಿ ಕೊಡಾತಿ. ಈ ವರ್ಷ ಬಡ್ಡಿ ಕೊಡ್ಬೇಡ. ಈಗ ನಿಂದ ಅರಿಶಿನ ಅದೇನ್ ಕಬ್ಬ ಬರ್ತೈತ್ಲೆ, ಅದ್ ಆದ್ಮೇಲತ್ತ ನನಗ್ 1 ರೂಪಾಯಿ ಬಡ್ಡಿ ಕೊಡ್ಬೇಡ, ನೀ ಅಸಲ್ ಅಟ್ಟ ಕೊಟ್ಬಿಡು.
ಆತ ಆತ, ಅರಿಶಿನ ತೆಗೆದು ಬರ್ತಾರ, ನಾ ಫೋನ್ ಮಾಡಿ ಇಲ್ಲೇ ತಗೊಂಡ ಬರ್ತಾನ. ಹಾ ನಡ್ಲಿಪ್ಪ,
ಆಯ್ತಾಯ್ತಾಯ್ತು, ನಡ್ರಿ ಚಾ ಕುಡ್ದಕ್ಕಿರ್ಲ.
ಇಂಥ ಹರಿಶಿನ ಬರ್ತಾರ, ಹುಷಾರ್ಯಾರು ಸ್ವಲ್ಪ.
ಏ ಅಂತವ್ರಿಗೆಲ್ಲ ಬಂದ್ ಮಾಡೇನ ನಾ, ಭಾಳ ಮುಣಗಿದವ್ರ ರೊಕ್ಕ ಈಗ.
ಬರ್ತಾನ, ಚಾ ಏನ್ ಬೇಡ, ಬರ್ತಾನ ಮತ್ತೊಮ್ಮೆ.
ಆಯ್ತಾಯ್ತಾಯ್ತು.